ಹೆಚ್ಡಿ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಗಳಿಸಿದ್ರೆ ಮಂಡಿ ಸೇವೆ ಮಾಡೋದಾಗಿ ಹರಕೆ ಹೊತ್ತಿದ್ದ ಹೆಚ್ಡಿ ಕುಮಾರಸ್ವಾಮಿ ಅವರು ಅಭಿಮಾನಿಯೊಬ್ಬ ಮೇಲುಕೋಟೆ ಬೆಟ್ಟವನ್ನ ಮಂಡಿ ಸೇವೆ ಮೂಲಕ ಹತ್ತಿ ಶ್ರೀ ಯೋಗ ನರಸಿಂಹಸ್ವಾಮಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಹರಕೆಯನ್ನು ತೀರಿಸಿದ್ದಾರೆ. ಮಂಡ್ಯ ತಾಲೂಕು ಚಿಕ್ಕಮಂಡ್ಯ ಗ್ರಾಮದ ಸಿಎಸ್ ಲೋಕೇಶ್ ಎಂಬಾತನೇ ಮೇಲುಕೋಟೆಯಲ್ಲಿ 400 ಮೆಟ್ಟಿಲುಗಳನ್ನು ಮಂಡಿ ಸೇವೆ ಮಾಡಿ ಹತ್ತುವ ಮೂಲಕ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದಂತಹ ಹೆಚ್ಡಿ ಕುಮಾರಸ್ವಾಮಿ ಅವರ ಅಭಿಮಾನಿಯಾಗಿದ್ದಾರೆ.
ತಂದೆ ಅಂದೆ ಎಲ್ಲಿ?
ಎಲ್ಲ ಎಲ್ಲ.
ಆ ಕಡೆ ಚಿಕ್ಕ ಆಯ್ತದ.
ಈ ಕಡೆ ಬಲ್ಲ ಚಿಕ್ಕವೇ.
ಯಾರು ಕಲಿಸ್ಬಿಡ್ತಾರ ಗೊತ್ತು ಬಟ್ ಸಮಸ್ಯೆ ಬೇಡ.
ಗ್ಲೌಸ್ ಬೇಕಲ್ಲ?
ನಿಮ್ಮನ್ನ.
ಹಾಂ.
ಯಾಕ ಬರ್ತದ ನಿನ್ನ?
ಹೆಣ್ಣು ಮದುವೆ ಆಗಲಿ ಅಂತ.
ಯಾರನ್ನ?
ನನಗೆ ಹೆಣ್ಣು ಸಿಗ್ತಾ ಇರಲಿಲ್ಲ.
ಅಲ್ಲ, ನಿನ್ನ ಅಪ್ಪ, ನಿನ್ನ.
ಈತ ಛಾಯಾಗ್ರಾಹಕ ವೃತ್ತಿ ಮಾಡ್ತಾ ಇದ್ದು, ಸ್ನೇಹಿತರೊಂದಿಗೆ ಮೇಲುಕೋಟೆಗೆ ಇತ್ತೀಚೆಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಆತನ ಸ್ನೇಹಿತರು ಕುಮಾರಸ್ವಾಮಿ ಅವರು ಚುನಾವಣೆಯಲ್ಲಿ ಗೆದ್ರೆ ಏನ್ ಮಾಡ್ತೀಯಾ ಎನ್ನುವಂಥ ಪ್ರಶ್ನೆ ಮುಂದಿಟ್ಟಾಗ ಆತ ಮಂಡಿ ಸೇವೆ ಮಾಡುವ ಮೂಲಕ ಬೆಟ್ಟ ಹತ್ತಿ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸುವುದಾಗಿ ಹರಕೆಯನ್ನ ಹೊತ್ತಿದ್ದು, ಇದೀಗ ಆ ಹರಕೆಯನ್ನ ಬುಧವಾರ ತೀರಿಸಿದ್ದಾರೆ.
ಈ ಕಡೆ ಬರೋ. ಅಲ್ಲಿ ಕರೆಕ್ಟ್ ಆಗಿಲ್ಲ ಅಲ್ವಾ?
ಕುಮಾರಂಗಳಿ ಮಠ ಮಾಡಿಸ್ಕೊಂಡು ಮೇಳಕ್ಕೆ ಅವನಿಗೆ ತಾನೇ ಎತ್ತಿರೋದು.
ಈ ಸಂದರ್ಭದಲ್ಲಿ ಮಾತನಾಡಿದ ಸಿಎಸ್ ಲೋಕೇಶ್, ಸ್ನೇಹಿತರೊಂದಿಗೆ ಮೇಲ್ಕೋಟೆಗೆ ಬಂದಿದ್ದಾಗ ಕುಮಾರಸ್ವಾಮಿ ಗೆದ್ರೆ ಏನ್ ಮಾಡೋದಾಗಿ ನನ್ನನ್ನು ಪ್ರಶ್ನಿಸಿದ್ರು. ನಾನು ಮಂಡಿ ಸೇವೆ ಮಾಡೋದಾಗಿ ತಿಳಿಸಿದ್ದೆ. ಅದರಂತೆ ಈಗ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿ ಕೇಂದ್ರ ಸಚಿವರಾಗಿದ್ದಾರೆ. ಈ ಕಾರಣದಿಂದಾಗಿ ಕೊಟ್ಟ ಮಾತಿನಂತೆ ಹರಕೆಯನ್ನು ತೀರಿಸಿದ್ದೇನೆ ಎಂದರು.
ನನ್ನ ಹೆಸರು ಲೋಕೇಶ್ ಅಂದ್ಬಿಟ್ಟು ಚಿಕ್ಕಮಂಡ್ಯದಿಂದ. ಕುಮಾರಣ್ಣ ಅವರು MP ಆಗಲಿ ಅಂದ್ಬಿಟ್ಟು ನಾನು ಚಿಲ್ಲರೆ ಸ್ವಾಮಿಗೆ ಮಂಡಿಗಾಲಲ್ಲಿ ಬೆಟ್ಟ ಹತ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ. ಇವತ್ತು ಅವರು MP ಮತ್ತು ಸಚಿವರಾಗಿರೋದ್ರಿಂದ ನಾನು ಇವತ್ತು ಮೇಲ್ಕೋಟೆಯಲ್ಲಿ ಇವತ್ತು ಬಂದು ಹರಕೆ ತೀರಿಸಿದ್ದೀನಿ. ಮಂಡಿಗಾಲಲ್ಲಿ ಬೆಟ್ಟ ಹತ್ತಿದ್ದೀನಿ, ಖುಷಿ ಆಯ್ತೈತೆ. ಮಂಡ್ಯ ಜಿಲ್ಲೆಗೆ ಏನಾರ ಮಾಡಲಿ ಅಂತ ಕುಮಾರಣ್ಣನ ಈ ಮುಖಾಂತರ ಕೇಳ್ಕೊಳ್ತೀನಿ ನಾನು.